ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ ಮೋಹನ್ ಸಾರಥ್ಯದ ಇದು JanaMana TV, ಕನ್ನಡದ ಕೌಟುಂಬಿಕ ವಾಹಿನಿ.
Mysore ವಾಸುದೇವಾಚಾರ್ಯರ ಮನೆಗೆ ಇವತ್ತು ನಾವು ಬಂದಿದ್ದೀವಿ. ಇದು ಮೈಸೂರಿನ ಅಗ್ರಹಾರ ಸರ್ಕಲ್ ಬಳಿ ಸೆಂದಿಲ್ ಕುಮಾರ್ ಟೆಕ್ಸ್ಟೈಲ್ಸ್ನ ಎದುರುಗಡೆ ಇರುವಂಥ ಒಂದು ಮನೆ. ಸುಮಾರು ನೂರಾರು ವರ್ಷಗಳ ಹಳೆಯ ಮನೆ ಅದು. ನಮ್ಮ ಮೈಸೂರು ವಾಸುದೇವಾಚಾರ್ಯರು ಒಂದು ಮೂವತ್ತು ವರ್ಷಕ್ಕೂ ಮೇಲ್ಪಟ್ಟು ಆ ಮನೆಯಲ್ಲಿ ಇದ್ದು, ಅಲ್ಲಿಯೇ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಸಂಗೀತ ಪಾಠವನ್ನು ಕೂಡ ಹೇಳಿಕೊಟ್ಟಿದ್ದಾರೆ. ಬಹಳಷ್ಟು ಸಂಗೀತಗಾರರು ಅಲ್ಲಿ ಬಂದು ಕೂಡ ಹಾಡಿ ಸಂತಸವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಶ್ರೀಯುತ ಮೈಸೂರು ವಾಸುದೇವಾಚಾರ್ಯರ ಮನೆ ನೀವು ನೋಡಿ ಸಂತಸ ಪಡಿ. ಮೈಸೂರು ವಾಸುದೇವಾಚಾರ್ಯರ ಬಗ್ಗೆ ಒಂದು ಕಿರು ಪರಿಚಯ. ಕರ್ನಾಟಕ ಸಂಗೀತದ ವಾಗ್ಗೇಯಕಾರರ ಪಂಕ್ತಿಯಲ್ಲಿ ಶಾಶ್ವತವಾದ ಸ್ಥಾನವನ್ನು ಸಂಪಾದಿಸಿದವರು ವಾಸುದೇವಾಚಾರ್ಯರು. ಹತ್ತಾರು ಮಂದಿ ಶಿಷ್ಯರಿಗೆ ವಿದ್ಯಾದಾನ ಮಾಡಿದ್ದಾರೆ. ನೂರಾರು ಸಭೆಗಳಿಗೆ ಗಾನಾನಂದ ಸಮಾರಾಧನೆಯನ್ನು ಮಾಡಿದ್ದಾರೆ. ಇವರು ಸಾವಿರದ ಎಂಟುನೂರ ಅರವತ್ತೈದರಿಂದ ಸಾವಿರದ ಒಂಬೈನೂರ ಅರವತ್ತೊಂದರವರೆಗೆ ಇದ್ದಂಥ ಕರ್ನಾಟಕ ಸಂಗೀತದ ಪ್ರಮುಖ ವಾಗ್ಗೇಯಕಾರರು. ಕರ್ನಾಟಕ ರಾಜ್ಯದಲ್ಲಿ ಆಗಿ ಹೋದ ವಾಗ್ಗೇಯಕಾರರಲ್ಲಿ ಮುಂಚೂಣಿಯಲ್ಲಿ ನಿಲ್ಲುವಂತಹ ವಾಸುದೇವಾಚಾರ್ಯರು ಸಾಹಿತ್ಯ ಸಂಗೀತಗಳೆರಡರಲ್ಲೂ ಗಟ್ಟಿಗರೆಂಬುದು ಅವರ ಸಮಕಾಲೀನ ವಿದ್ಯುನ್ಮಣಿಗಳೆಲ್ಲ ವಿದಿತವಾಗಿತ್ತು. ಗುಣಗ್ರಾಹಿಗಳಾದ ಬಿಡಾರಂ ಕೃಷ್ಣಪ್ಪನವರು ಪರಸ್ಥಳಗಳಿಗೆ ಹೋಗಿ ಕಚೇರಿ ಮಾಡಿ ಶ್ರೋತೃಗಳಿಂದ ಮೆಚ್ಚುಗೆ ಪಡೆದಾಗ ಅವರು, ನನ್ನ ಸಂಗೀತವನ್ನು ಕೇಳಿಯೇ ಇಷ್ಟು ಅಚ್ಚರಿ ಪಡುತ್ತಿದ್ದೀರಿ, ತಲೆದೂಗುತ್ತಿದ್ದೀರಿ, ನೀವು ಕೇಳಲೇಬೇಕಾದ ನಿಜವಾದ ಸಂಗೀತ ಬೇರೊಂದಿದೆ. ನಮ್ಮ ಆಸ್ಥಾನದಲ್ಲಿ ಸಂಗೀತ ಸಾಹಿತ್ಯಗಳೆರಡರಲ್ಲೂ ನಿಸ್ಸೀಮರಾದ ಹಿರಿಯೊಬ್ಬರಿ ಹಿರಿಯರೊಬ್ಬರಿದ್ದಾರೆ. ಅವರನ್ನೊಮ್ಮೆ ನೀವು ಬರಮಾಡಿಕೊಂಡು ಅವರ ಗಾನ ಪ್ರತಿಭೆಯ ಅನುಭವ ಪಡೆಯಿರಿ ಎಂದು ವಾಸುದೇವಾಚಾರ್ಯರ ಬಗ್ಗೆ ಹೇಳುತ್ತಿದ್ದರಂತೆ. ವಾಸುದೇವಾಚಾರ್ಯರು ಬಹಳಷ್ಟು ರಚನೆಗಳನ್ನು ಮಾಡಿದ್ದಾರೆ. ಅವುಗಳಲ್ಲಿ ವರ್ಣ, ಕೃತಿ, ಜಾವಳಿ, ರಾಗಮಾಲಿಕೆ, ತಿಲ್ಲಾನ ಮೊದಲಾದ ಹಲವು ಪ್ರಕಾರಗಳೂ ಸೇರಿವೆ. ತಮ್ಮ ರಚನೆಗಳಿಗೆ ವಾಸುದೇವಾಚಾರ್ಯರು ಹೆಚ್ಚಾಗಿ ಸಂಸ್ಕೃತ ಹಾಗೂ ತೆಲುಗು ಭಾಷೆಗಳನ್ನು ಬಳಸಿದ್ದಾರೆ. ತಮ್ಮ ರಚನೆಗಳಲ್ಲಿ ವಾಸುದೇವ ಎನ್ನುವ ಅಂಕಿತವನ್ನು ಉಪಯೋಗಿಸಿದ್ದಾರೆ. ಕನ್ನಡ ಭಾಷೆಯಲ್ಲಿ ಕರುಣಿಸೌ ತಾಯೇ ಎಂಬ ಸರಸ್ವತಿ ಮನೋಹರಿ ರಾಗಕೃತಿಯನ್ನು ರಚಿಸಿದ್ದಾರೆ. ಬ್ರೋಚೆವರವರೆ ದೇವಾದಿದೇವ, ಮಾಮವತು ಶ್ರೀ ಸರಸ್ವತಿ, ಭಜರೇ ಮಾನಸ, ರಾ ರಾ ರಾಜೀವಲೋಚನ ರಾಮ ಮೊದಲಾದ ಕೃತಿಗಳು ಬಹಳ ಜನಪ್ರಿಯವಾಗಿದೆ.
ಶ್ರೀ ಚಾಮುಂಡೇಶ್ವರಿಯೂ ಸಹ ಇವರದೇ ರಚನೆ. ವಾಸುದೇವಾಚಾರ್ಯರು ತಮ್ಮ ಹಿಂದಿನ ಪೀಳಿಗೆಯ ವಾಗ್ಗೇಯಕಾರರು ಹೆಚ್ಚಾಗಿ ರಚನೆಗಳನ್ನು ಮಾಡದಿದ್ದ ಸಿಂಹೇಂದ್ರ ಮಧ್ಯಮ, ಧರ್ಮಪತಿ, ನಾಟಕಪ್ರಿಯೆ, ರಿಷಭಪ್ರಿಯೆ ಮೊದಲಾದ ಮೇಳ ರಾಗಗಳ ರಚನೆಗಳನ್ನು ಮಾಡಿ ಆ ರಾಗಗಳಿಗೆ ಒಳ್ಳೆಯ ಲಕ್ಷ್ಯವನ್ನು ಕಲ್ಪಿಸಿಕೊಟ್ಟರು. ಇವರು ಮೈಸೂರಿನ ಅರಮನೆಯಲ್ಲಿ ದೀರ್ಘಕಾಲ ಆಸ್ಥಾನ ವಿದ್ವಾಂಸರಾಗಿದ್ದವರು. ಕಡೆಯ ಅರಸರಾದ ಜಯಚಾಮರಾಜೇಂದ್ರ ಒಡೆಯರ್ ಅವರಿಗೆ ಸಂಗೀತ ಗುರುಗಳೂ ಆಗಿದ್ದರು. ನಂತರ ಒಡೆಯರು ತಾವೇ ಸಂಗೀತ ರಚನೆಗಳನ್ನು ಮಾಡುವಾಗ ಮೊದಲಿಗೆ ಅವರು ಅದನ್ನು ವಾಸುದೇವಾಚಾರ್ಯರಿಗೆ ಕಳಿಸಿ ನಂತರ ಅವರ ಅಭಿಪ್ರಾಯವನ್ನು ಕೇಳಿ ಅಗತ್ಯವಿದ್ದರೆ ರಚ ಸೂಕ್ತ ಬದಲಾವಣೆಗಳನ್ನು ಮಾಡುತ್ತಿದ್ದರಂತೆ. ಆಚಾರ್ಯರು ತಮ್ಮ ತೊಂಬತ್ತೊಂದನೆಯ ಇಳಿವಯಸ್ಸಿನಲ್ಲಿ ಬರೆದ ನಾ ಕಂಡ ಕಲಾವಿದರು ಎಂಬ ಅಪೂರ್ವ ಗ್ರಂಥದಲ್ಲಿ ಹೇಳಿಕೊಂಡಿರುವ ಕಳಕಳಿಯ ಮಾತುಗಳು ಕೂಡ ಅವರ ಕನ್ನಡ ಪ್ರೇಮಕ್ಕೆ ಸಾಕ್ಷಿಯಾಗಿದೆ.
ನಮಸ್ಕಾರ, JanaMana ಟಿವಿಯ ವೀಕ್ಷಕರಿಗೆ ಲತಾ ಮೋಹನ್ ಮಾಡುವ ನಮಸ್ಕಾರ. ನಾವಿವತ್ತು ನಿಜವಾಗ್ಲೂ ಒಬ್ಬ ವ್ಯಕ್ತಿನ ನಾವು ಸಂದರ್ಶನ ಮಾಡ್ತಾ ಇದೀವಿ. ಅವ್ರು ಯಾರಪ್ಪ ಅಂದ್ರೆ ನಮ್ಮ ಮೈಸೂರಿನ ಸಂಗೀತ ಕಲಾನಿಧಿ ಅಂತಾನೆ ಬಹಳಷ್ಟು ಪ್ರಖ್ಯಾತಿಯನ್ನು ಪಡೆದ ವಾಸುದೇವಾಚಾರ್ಯರ ಮನೆಯನ್ನ ನೋಡ್ಕೊಳ್ತಿರೋರು. ಅವರನ್ನೇ ನಾವು ಇವತ್ತು ಭೇಟಿಯಾಗಕ್ಕೆ ಬಂದಿದ್ದೇವೆ. ನಿಜವಾಗ್ಲೂ ಅವ್ರನ್ನ ಭೇಟಿಯಾಗಕ್ಕೆ ಬಹಳ ಖುಷಿ ಆಗ್ತಾ ಇದೆ. ಸರ್, ತಮ್ಮ ಹೆಸರು?
ಸಂತೋಷ. ನನ್ನ ಹೆಸರು ಯದುಪತಿ ಪುಟ್ಟಿ ಅಂತ.
ಹ್ಮ್
ನಾನು ಮೈಸೂರಿನಲ್ಲೇ ಹುಟ್ಟಿ ಬೆಳೆದವನು, ಸ್ವಲ್ಪ ಸಂಗೀತದ ಕಡೆ ಒಲವಿದ್ದವನು. ಅದರಿಂದ ಮೈಸೂರು vasudevacharya ಬಗ್ಗೆ ಅವಾಗ ಇವಾಗ ಕೇಳ್ತಾನೆ ಇರ್ತಾ ಇದ್ದೆ. ತುಂಬಾ ಹಿಂದೆ ನಮ್ಮ ತಾಯಿ ಕೂಡ ಈ ಮನೆ ನೋಡು, ಈ ಮನೆಯಲ್ಲಿ ವಾಸುದೇವಾಚಾರ್ಯರು ವಾಸ ಆಗಿದ್ದಿದ್ದು ಅಂತ ಹೇಳ್ತಾ ಇದ್ರು. ಆಮೇಲೆ ಸುಮಾರು ಇವಾಗ ಒಂದು ಎಂಟು ವರ್ಷದ ಕೆಳಗಡೆ ಮನೆ ನೋಡ್ತಾ ಇದ್ರೆ ಮನೆ ಹಾಳಾಗೋಗಿತ್ತು, ತುಂಬಾ ಹಾಳು ಬಿದ್ದಿತ್ತು.
ಇದು ಎಷ್ಟು ವರ್ಷ ಹಳೇದು ಇದು ಮನೆ?
ಈ ಈ ಮನೆನ ನಾವು ಆಮೇಲೆ ನಮ್ಗೆ ತಿಳಿದ ಹಾಗೆ ಸಾವಿರದ ಒಂಬೈನೂರ ಮೂವತ್ತ್ಮೂರು ಮೂವತ್ತ್ನಾಲ್ಕನೇ ಇಸ್ವಿನಲ್ಲಿ ಮೈಸೂರಿನ ಜನತೆ ಅವ್ರದೇ ಹಣದಿಂದ ವಾಸುದೇವಾಚಾರ್ಯಗೆ ಕಟ್ಟಿಸ್ಕೊಟ್ಟು ವಾಸುದೇವಾಚಾರ್ಯಗೆ ದಾನವಾಗಿ ಕೊಟ್ಟಿದ್ದ ಮನೆ ಇದು. ಆವಾಗಿಂದ ಇಪ್ಪತ್ತು ವರ್ಷದ ಕಾಲ ಮೈಸೂರು ವಾಸುದೇವಾಚಾರ್ಯರು ಈ ಮನೆಯಲ್ಲೇ ಇದ್ದು ವಿಪರೀತವಾದ ಸಂಗೀತ ಸೇವೆ ಮಾಡ್ತಾ ಇದ್ರು. ಅವರು ತುಂಬಾ ಹಲವಾರು ಕೃತಿಗಳನ್ನ ರಚನೆ ಮಾಡಿದ ಮನೆ ಇಲ್ಲಿ. ಹತ್ತಾರು ಜನ ಬಡ ವಿದ್ಯಾರ್ಥಿಗಳಿಗೆ ಪಾಠ ಹೇಳ್ಕೊಟ್ಟಿದ್ದು. ಇದ್ದು ಅವರು vasudevacharya ಅವರು ತುಂಬಾ ಮಕ್ಕಳಿಗೆ, ತುಂಬಾ ಜನಕ್ಕೆ ವಿದ್ಯೆ ಹೇಳ್ಕೊಟ್ರು. ಮತ್ತೆ ಇಲ್ಲಿಗೆ ನೂರಾರು ಜನ ಸಂಗೀತ ಕಲಾವಿದರು ಬರೋರು. ಮೈಸೂರು ಅರಮನೆಗೆ ಇವರು ಸೇವೆನಲ್ಲಿದ್ರು. ಅದರಿಂದ vasudevacharya ಸೇವೆನಲ್ಲಿ ಇದ್ದಿದ್ರಿಂದ ಆ ಮ ಅರಮನೆಗೆ ಅಂತ ಹುಡುಕೊಂಬಂದು ಹಲವಾರು ಕಲಾವಿದರು, ನೂರಾರು ಕಲಾವಿದರು ಈ ಮನೆಯಲ್ಲಿ ಬಂದು ವಾಸ ಇರೋರು. ಅವ್ರ ಜೊತೆ ಚರ್ಚೆಗಳು ನಡೆಯೋದು, ಅವ್ರು ಇಲ್ಲಿ ಸಂಗೀತ ಸೇವೆ ನಡೆಸೋರು, ಹಾಡೋರು. ಈ ಥರ ಈ ಮನೆ ಒಂದು ತುಂಬ ಈ ಮನೆ ಒಂದು ತುಂಬ ಸಾಂಸ್ಕೃತಿಕವಾಗಿ ಚಟುವಟಿಕೆದು ಕೇಂದ್ರ ಆಗಿತ್ತು. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಿಂದ ಐವತ್ನಾಲ್ಕನೇ ಇಸ್ವಿವರೆಗೂ vasudevacharya ಇಲ್ಲೇ ಇದ್ದರು. ಅವ್ರಿಗೆ ಒಬ್ಬ ಸುಬ್ರಹ್ಮಣ್ಯಾಚಾರ ಅಂತ ಒಬ್ಬರೇ ಒಬ್ಬರು ಮಗ ಇದ್ದರು. ಅವ್ರಿಗೆ ಮಕ್ಕಳು ನಾ ಐದು ಜನ ಮಕ್ಕಳಿದ್ರು. ಸುಬ್ರ ಇವರು vasudevacharya ತುಂಬ ದೊಡ್ಡ ಕಲಾವಿದರಾಗಿದ್ರ ಆಗಿದ್ದರಿಂದ ಮದ್ರಾಸ್ನಲ್ಲಿ ಒಬ್ಬರು ರುಕ್ಮಿಣಿ ದೇವಿ ಅರುಂಡೇಲ್ ಅಂತ ಒಂದು ಕಲಾಕ್ಷೇತ್ರ ಅಂತ ಒಂದು ದೊಡ್ಡ ಸಂಸ್ಥೆ ಸ್ಥಾಪನೆ ಮಾಡಿದ್ರು. ಅಲ್ಲಿಗೆ ಇವ್ರು ಸೇವೆ ಬೇಕು ಅಂದ್ಬಿಟ್ಟು ಮೈಸೂರಿಗೆ ಬಂದು ಬಲವಂತ ಮಾಡಿ ವಾಸುದೇವಾಚಾರ್ಯನ ಅಲ್ಲಿ ಕರ್ಕೊಂಡು ಹೊರಟೋದ್ರು. ಐವತ್ನಾಲ್ಕನೇ ಇಸ್ವಿವರೆಗೂ ಇದೇ ಮನೆಯಲ್ಲಿ ಇದ್ದಿದ್ದರಿಂದ ಅವ್ರದ್ದು ಅವ್ರದ್ದೇ ಮನೆ ಆಗಿತ್ತು. ಅವ್ರ ಮಕ್ಕಳು ಸುಬ್ರಹ್ಮಣ್ಯಾಚಾರ ಆದ್ರೂ ಅವ್ರ ಮಕ್ಕಳು ಸು ಈ ಮೂರ್ನಾಲ್ಕು ಜನ ತುಂಬ ಬುದ್ಧಿವಂತರು, ತುಂಬ ವಿದ್ವಾಂಸರಾದಂಥ ಮಕ್ಕಳು ಈ ಮನೆಯಲ್ಲಿ ಬಾಳ್ತಾ ಇದ್ರು. ಐವತ್ನಾಲ್ಕರಿಂದ ಮುಂದೆ ಸುಬ್ರಹ್ಮಣ್ಯಾಚಾರ ಅವರು ಈ ಮನೆಯಲ್ಲಿದ್ದರು. ಮತ್ತೆ ಸುಮಾರು ನಂಗೆ ನಮಗೆ ತಿಳಿದು ಬರೋ ಹಾಗೆ ಒಂದು ಎಂಬತ್ತೈದು ಎಂಬತ್ತಾರನೇ ಇಸ್ವಿವರೆಗೂ ಆವಾಗ ಅವಾಗ ಅವ್ರು ಇಲ್ಲಿ ಬಂದಿರೋರು. ಮಧ್ಯದಲ್ಲೆಲ್ಲ ಮನೇನ ಬಾಡಿಗೆ ಕೊಟ್ಬಿಟ್ಟಿರೋರು. ಎಂಬತ್ತ ಒಂಬತ್ತು ತೊಂಬತ್ತನೇ ಇಸ್ವಿ ಆದಮೇಲೆ ಈ ಮನೆ ಪೂರ್ತಿ ಮನೆ ಬಾಡಿಗೆ ಕೊಟ್ಟು ಬಾಡಿಗೆ ಕೊಟ್ಟಿದ್ರು. ಇನ್ನೊಂದು ಮನೆ ಆಗಿತ್ತು ಇದು. ಸುತ್ತಮುತ್ತಲು ಹೆಂಗೆ ಮನೆಗಳಿತ್ತು ಅದೇ ಥರ ಇನ್ನೊಂದು ಮನೆ ಆಗಿತ್ತು. ಕಲಾ ಸೇವೆ ಅಂತೆಲ್ಲ ಏನು ನಡೀತಿದ್ದೆ ಹೋದ್ರು ಮನೆ ಲಕ್ಷಣವಾಗಿ ಚೆನ್ನಾಗಿ ಇಟ್ಕೊಂಡಿದ್ರು ಜನ. ಹೇಳೋರು ಈ ಮನೆಯಲ್ಲಿ ತುಂಬ ದೊಡ್ಡ ಉದ್ಯಾನವನ ಇತ್ತು, ಇಲ್ಲಿ ಬೆಳೆದಿ ಬೆಳೀತಿದ್ದಿದ್ದು ಹೂ ನೋಡೋಕ್ಕೆ ಜನ ಬರೋರು ಅಂತ ನಮಗೆ ವಿಷಯ ಗೊತ್ತಾಯಿತು. ಆದರೆ ಯಾವ ಕಾರಣನೋ ಏನೋ ಗೊತ್ತಿಲ್ಲ, ಈ ಮನೆ ರಾಜಾರಾಮ್, ಇವರು ಸುಬ್ರಹ್ಮಣ್ಯಾಚಾರ್ಯ ಅವರ ಮೂರನೇ ಮಗ ರಾಜಾರಾಮ್ ಅನ್ನೋರದ್ದು ಆಸ್ತಿ ಆಯಿತು. ಅವರು ಎರಡು ಸಾವಿರದ ಎಂಟನೇ ಇಸ್ವಿನಲ್ಲೇನೋ ಬಾಡಿಗೆ ಕೊಟ್ಟಿದ್ದವ್ರನ್ನ ಬಿಡಿಸ್ಬಿಟ್ಟು ಈ ಮನೆನ ಖಾಲಿ ಬಿಟ್ಬಿಟ್ರು. ಅದರಿಂದ ಏನಾಯಿತು, ಮನೆ ಒಂದು ಏಳು ಎಂಟು ವರ್ಷದೊಳಗೆ ತುಂಬ ಹಾಳಾಗೋಯ್ತು, ಶಿಥಿಲ ಆಯಿತು, ಮತ್ತು ಬೀದಿ ಹೋಕರು ಪಾಲಾಗೋಯ್ತು. ಮನೆಯಲ್ಲಿ ಇದ್ದಿದ್ದು ಎಲ್ಲ ಕಿಟಕಿಯನ್ನೆಲ್ಲನೂ ಮುಚ್ಚಿಸ್ಬಿಟ್ಟು, ಸುತ್ತಮುತ್ತಲು ಇರೋ ಎಲ್ಲ ಕಿಟಕಿಗಳನ್ನ ಮುಚ್ಚಿಸ್ಬಿಟ್ಟು ಬಾಗಿಲನ್ನು ಮಾತ್ರ ತೆಗೆದಿಟ್ಬಿಟ್ಟಿದ್ರು. ಅದರಿಂದ ಏನಾಯಿತು, ಮ ದಾರಿನಲ್ಲಿ ಹೋಗೋರಿಗೆ ಇದೊಂದು ಹೆಚ್ಚು ಕಮ್ಮಿ ಶೌಚಾಲಯ ಶೌಚಾಲಯ ಥರ ಆಗೋಗ್ಬಿಟ್ಟಿತ್ತು. ಒಂದೊಂದು ದಿನಕ್ಕೆ ಬಂದ ನಾವು ಹೊಸದಾಗಿ ಒಂದೊಂದು ಸತಿ ಬಂದಾಗಲೂ ಇವ್ರು ಒಂದು ಹೊಸ ಹೊಸ ಕೊಳಕುಗಳು ಇಲ್ಲಿ ಕಾಣಿಸ್ತಾ ಇತ್ತು. ನಡಿಬಾರ್ದೇ ಇರೋ ಎಲ್ಲ ಅನಾಗರಿಕ ಕೆಲಸಗಳು ಇಲ್ಲಿ ನಡೀತಾ ಇತ್ತು. ಇದನ್ನು ನೋಡಿ ನಮಗೆಲ್ಲ ಒಂದು ಸ್ವಲ್ಪ ಬೇಜಾರಾಗಿತ್ತು. ಯಾವುದೋ ಒಂದು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿ ಇದರೊಳಗೆ ಹದಿನೇಳನೇ ಇಸ್ವಿನಲ್ಲಿ ಮನೆಗೆ ಏನಾದ್ರು ಮಾಡೋಣ ಅಂತ ಆಸೆ ಆಯಿತು. ಆವಾಗ ನಾವು ಒಂದು ನಾಲ್ಕು ಜನ ಸೇರಿ ಮನೇನ ಒಂದು ಎಲ್ಲ ಶುಭ್ರ ಮಾಡಿಸಿ, ಹಾಳು ಬಿದ್ದಿದ್ದ ಮನೇನ ಒಂಚೂರು ಶಿಥಿಲ ಆಗಿದ್ದ ಮನೆಯನ್ನೆಲ್ಲ ಒಂದು ಸ್ವಲ್ಪ ರಿಪೇರಿ ಮಾಡಿಸಿ ಇದನ್ನು ಒಂದು ಮಟ್ಟಕ್ಕೆ ತಂದ್ವಿ. ಒಂದು ಸತಿ ಯಾವಾಗ ನಾವು ಈ ಮಟ್ಟಕ್ಕೆ ಬಂತು, ಮನೆ ಚೆನ್ನಾಗಾಯಿತು, ಆವಾಗ ಪ್ರಚಾರ ಮಾಡಿದ್ವಿ. ಎಲ್ಲ ಕಡೆಯಿಂದ ಕಲಾವಿದರುಗಳು ಬರೋಕ್ಕೆ ಶುರು ಮಾಡಿದ್ರು.
ಹದಿನೇಳನೇ ಹದಿನೆಂಟನೇ ಇಸ್ವಿ ಅಂತ ಇಟ್ಕೊಳ್ಳಿ, ಹದಿನೆಂಟನೇ ಇಸ್ವಿಯಿಂದ ಇದುವರೆಗೂ ಇಲ್ಲಿ ಸುಮಾರು ಒಂದು ನೂರು ನೂರಿಪ್ಪತ್ತೈದು ನೂರ ಮೂವತ್ತು ಕಚೇರಿಗಳು ನಡೆದಿದೆ. ಎಲ್ಲ ಕಚೇರಿಗಳೂ ಕಲಾವಿದರು ಸ್ವಂತ ಆಸಕ್ತಿಯಿಂದ ಬಂದು ನಡೆಸೋದು. ಯಾವುದಕ್ಕೂ ನಾವು ಯಾರೂ ದುಡ್ಡು ಖರ್ಚು ಮಾಡ್ತಾ ಇಲ್ಲ. ಮೈಕ್ಗೆ ಕೆಲವು ಸತಿ ಜನ ಅವರೇ ದುಡ್ಡು ಕೊಟ್ಕೊಡ್ತಾರೆ, ಇನ್ನು ಕೆಲವು ಸತಿ ಕಲಾವಿದರೇ ಮೈಕ್ನವ್ರನ್ನ ಕರೆಸ್ಕೊಂಡು ಇಲ್ಲಿ ಕಾರ್ಯಕ್ರಮ ನಡೆಸ್ಬಿಟ್ಟು ಕೆಲವರಂತೂ ಊಟ ಹಾಕಿಸ್ಬಿಟ್ಟು ಪ್ರಸಾದ ವಿನಿಯೋಗ ಮಾಡಿ ತುಂಬ ಸಂತೋಷದಿಂದ ಹೋಗಿ ಅವರ ಈ ಇದರೊಳಗೆ ಆ ಯೂಟ್ಯೂಬ್ಗಳಲ್ಲೆಲ್ಲ ಅದನ್ನು ಹಾ ಯೂಟ್ಯೂಬ್ನಲ್ಲಿ ಹಾಕ್ಕೊಳ್ಳೋದು, ಮತ್ತು ಅವ್ರದ್ದು ಬೇರೆ ಬೇರೆ ಸೈಟ್ಗಳಿರುತ್ತೆ ಅದರೊಳಗೆ ಹಾಕ್ಕೊಂಡು ತುಂಬ ಸಂತೋಷ ಪಡ್ತಾ ಇದ್ದಾರೆ. ರಂಜಿನಿ ಗಾಯತ್ರಿ ಅಂತ ತುಂಬ ದೊಡ್ಡ ಕಲಾವಿದರು ಅವರು.
ಹೌದು, ಗೊತ್ತು. ಹೌದು,
ರಂಜಿನಿ ಗಾಯತ್ರಿ ಅವರು ಇಲ್ಲಿ ಬಂದು ಕೂತ್ಕೊಂಡು ತುಂಬ ಸಂತೋಷದಿಂದ ಹಾಡಿ ಅದನ್ನು ಅವ್ರ ಟ್ಯೂಬ್ ಅವರ ಪೋಸ್ಟಲ್ಲಿ ಹಾಕೊಳ್ಳೋದ್ಲಂತಲೂ ಇದಕ್ಕೆ ತುಂಬ ಜಾಸ್ತಿ ಪ್ರಚಾರ ಸಿಕ್ತು. ರವಿಕಿರಣ್ ಬಂದಿದ್ರು ಹೋದ ತಿಂಗಳು, ಎರಡು ತಿಂಗಳ ಹಿಂದೆ ಎನ್ ರವಿಕಿರಣ್ ಅವರು ಇಲ್ಲಿಗೆ ಬಂದಿದ್ರು, ಗೋಟವಾದ್ಯ ರವಿಕಿರಣ್ ಇಲ್ಲಿಗೆ ಬಂದಿದ್ರು.
ಗೋಟವಾದ್ಯ.
ಮತ್ತೆ ನೂರಾರು ಜನ ಕಲಾವಿದರುಗಳು ಬರ್ತಾನೆ ಇದ್ದಾರೆ, ಗುಂಪುಗಳಲ್ಲಿ ಬಂದು ಜನ ಹಾಡ್ತಾ ಇದ್ದಾರೆ. ಅದರಿಂದ ಮನೆ ಚೆನ್ನಾಗಿದೆ. ಈ ಮನೆ ಓನರು ಅವರು ಬೆಂಗಳೂರಿನಲ್ಲಿರೋದ್ರಿಂದ ಅವ್ರಿಗೆ ಇದನ್ನು ನೋಡ್ಕೊಳಕ್ಕಾಗ್ತಿರ್ಲಿಲ್ಲ, ಬಿಟ್ಬಿಟ್ರು. ನಮಗೂ ನಡೆಸ್ಕೊಂಡು ಹೋಗಿ ಪರವಾಗಿಲ್ಲ, ತೊಂದರೆ ಇಲ್ಲ ಅಂತ ಬಿಟ್ಕೊಟ್ಟಿದ್ದಾರೆ. ಅವರು ಮತ್ತೆ ಇಲ್ಲಿಗೆ ಬರೋವರೆಗೂ ಈ ಮನೆ ಸಂಗೀತಗಾರರ ಕೈಲಿರುತ್ತೆ, ನಮ್ಮ ಕೈಲಿರುತ್ತೆ. ನಾವು ಬಂದು ಒಂದಿಷ್ಟು ಶುಭ್ರ ಮಾಡಿ ಕಾರ್ಯಕ್ರಮ ನಡೆಸೋದಕ್ಕೆ ಅನುಕೂಲ ಮಾಡಿಕೊಡ್ತೀವಿ. ಯಾರು ಯಾವಾಗ ಬೇಕಾದ್ರೂ ಬನ್ನಿ ಅಂತ ಹೇಳಿದ್ದೀವಿ. ಸಾಮಾನ್ಯವಾಗಿ ಶನಿವಾರ ಭಾನುವಾರದ ಬಂದು ಒಂದು ಸಣ್ಣ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಇಲ್ಲಿ ನ್ಯೂಸ್ ಪೇಪರ್ಗಳಲ್ಲಿ ಅದ್ರ ಬಗ್ಗೆ ಪ್ರಚಾರ ಸಿಗತ್ತೆ. ಹಾಗಾಗಿ ಮನೆ ಚೆನ್ನಾಗಿದೆ ಇವಾಗ, ತುಂಬ ಜನಕ್ಕೆ ಆಸಕ್ತಿಯಾಗಿದೆ. ಒಬ್ಬ ಕರ್ನಾಟಕದಲ್ಲಿ ಹುಟ್ಟಿದ್ದೊಬ್ಬ ಅತ್ಯಂತ ದೊಡ್ಡ ವಿದ್ವಾಂಸರ ಮನೆ ಇಲ್ಲಿದೆ ಅನ್ನೋದು ಜನಕ್ಕೆ ಗೊತ್ತಾಗಿರೋದ್ರಿಂದ ಬಂದು ಇದನ್ನು ಒಂದು ದೇವಸ್ಥಾನ ಅಂತ ಪರಿಗಣಿಸಿ ಜನ ಬಂದು ಇಲ್ಲೆಲ್ಲ ನಮಸ್ಕಾರ ಮಾಡಿ ಸಂಗೀತ ಸೇವೆ ಮಾಡಿ ಹೋಗ್ತಾ ಇದ್ದಾರೆ. ಈ ಮನೆನ ಹೆಂಗೆ ಉಳಿಸ್ಕೊಳ್ಬೇಕು ಅನ್ನೋದು ಆಸೆ, ಆದರೆ ಇದು ಇನ್ನೊಮ್ಮೆ ಒಬ್ಬ ಅವರದ್ದು ಸ್ವಂತ ಆಸೆ ಆಸ್ತಿ ಆಗಿರೋದ್ರಿಂದ ನಾವೇನು ಹೆಚ್ಚಿಗೆ ಮಾಡೋಕ್ಕಾಗಲ್ಲ. ಏನಿದೆಯೋ ಅದರಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಅವರು ಈ ಮನೆಗೆ ಬರೋವರೆಗೂ ಏನೇನು ಸಾಧ್ಯನೋ ಆ ಥರ ನಡ್ಸೋಣ ಅಂತ ಆಸೆ. ಮುಂದೆ ಯಾರಾದ್ರೂ ಆಸಕ್ತಿ ತೋರಿಸಿ ಇದನ್ನು ಏನಾದ್ರು ಒಂದು ಸಂಸ್ಥೆ ಥರ ಮಾಡಿಕೊಂಡು ಮನೆ ಉಳಿಸ್ಕೊಂಡು ಇದನ್ನ ಇನ್ನೂ ಅಭಿವೃದ್ಧಿ ಪಡಿಸೋದಕ್ಕೆ, ಅಂದರೆ ಸಂಗೀತಕ್ಕೆ ಸೇವೆಗೆ ಮುಡುಪಾಗಿಡೋ ಥರ ಆದರೆ ಕನ್ನಡಿಗರ ಭಾಗ್ಯ ಅದು ಅಂತ ನಾನು ತಿಳ್ಕೊತೀನಿ. ಈ ಊರಿಗೆ ನಾ ಇದನ್ನು ಸಾಮಾನ್ಯವಾಗಿ ಅರಮನೆಗಳ ನಗರಿನಲ್ಲಿ ಒಂದು ಮುತ್ತಿದ್ದಂಗೆ ಅಂತ ಕರಿತೀನಿ. ದೊಡ್ಡ ದೊಡ್ಡ ಅರಮನೆಗಳಿದೆ, ಆದರೆ ಇದೊಂದು ಸಣ್ಣ ಮನೆ ಆದರೂ ಇದಕ್ಕೆ ವಿಪರೀತವಾದ ಪರಂಪರೆ ಪರಂಪರೆ ಪಾರಂಪರಿಕವಾದ ಬೆಲೆ ಇದೆ, ಕಟ್ಟಕ್ಕಾಗದೇ ಇರುವಂಥ ಬೆಲೆ ಇದೆ.
ಬೆಲೆ ಇದೆ, ಅದು ಬೆಲೆ ಕಟ್ಟಕ್ಕಾಗಲ್ಲ, ಬೆಲೆ ಕಟ್ಟಕ್ಕಾಗದೇ ಇರುವಂತಹ ಒಂದು ಇದು.
ಹೌದು, ಈಗ
ಯಾಕೆಂದ್ರೆ vasudevacharya ರ ಹೆಸರು ಹೇಳಿದಾಗ ಮೈ ರೋಮಾಂಚನ ಆಗುತ್ತೆ.
ಹೌದು
ಅಂತಂದ್ರೆ ಅವರ ಮನೆಯಲ್ಲಿ ಅವ್ರು ಓಡಾಡಿದ ಜಾಗದಲ್ಲಿ ನಾವು ನಿಂತಿದ್ದೀವಿ ಅಂದ್ರೆ ಅದು ನಮ್ಮ ಸೌಭಾಗ್ಯ, ಅದು ನಮ್ಮ ಸೌಭಾಗ್ಯ.
ಅವ್ರು ಕೂತ್ಕೊಂಡು ಇಲ್ಲಿ ಹಾಡ್ತಾ ಇದ್ರಲ್ಲ, ಅವ್ರ ಎಂಥ ದೊಡ್ಡ ದೊಡ್ಡ ಅದೇ ಇದೇ ಮಾತನ್ನ ಅಲ್ಲ, ನಾವು ಅಂದ್ರೆ ನಾವೆಲ್ಲ ಒಂದಿಷ್ಟು ಜನ ಸೇರಿ, ಮತ್ತೆ ಕಲಾವಿದರುಗಳು, ಮೈಸೂರಿನ ಕಲಾವಿದರುಗಳು ಕರೆದಾಗೆಲ್ಲ ಬಂದು ಪಕ್ಕವಾದ್ಯ ನುಡಿಸ್ಕೊಡ್ತಾರೆ.
ಅದು ನಿಜಕ್ಕೂ ನೀವು ಒಂದು ಒಳ್ಳೆ ಸೇವೆ ಮಾಡ್ತಾ ಇದ್ದೀರಾ ಸರ್. ಇದು ಇರ್ಬೋದು ನೀವು
ಯಾರು ದುಡ್ಡು ಕೇಳಿಲ್ಲ ಯಾವತ್ತೂ, ದುಡ್ಡಿಲ್ಲದೆ ಬಂದು ತುಂಬಾ ಸಂತೋಷದಿಂದ ಪಕ್ಕವಾದ್ಯ ನುಡಿಸ್ತಾ ಇದ್ದಾರೆ. ಅದರಿಂದ ನಡೀತಾ ಇದೆ. ಕಲಾವಿದರುಗಳು ನಾವುಗಳು ಎಲ್ಲ ಸೇರಿ ಒಂದು ಮಾಡ್ತಿರೋ ಒಂದು ದೊಡ್ಡ.
ನೀವು ಒಬ್ಬ ಕಲಾವಿದರಾಗಿ ಕಲಾ ಸೇವೆಯನ್ನ ಮಾಡ್ತಾ ಇರೋರಿಗೆ ಇಂಬು ಕೊಡ್ತಾ ಇದ್ದೀರಾ. ನಿಮ್ಮ ಸೇವೆ ನಿತ್ಯ ನಿರಂತರವಾಗಿ ಸಾಗಲಿ, ನಿತ್ಯ ನೂತನವಾಗಲಿ ಅಂತ ಹೇಳ್ತಾ ತಮಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಮಸ್ಕಾರ, ನಮ್ಮ JanaMana ಟಿವಿಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಇವತ್ತು ಒಬ್ಬ ಹೆಸರಾಂತ ಸಂಗೀತ ಕಲಾವಿದೆ, ಚೆನ್ನೈನಿಂದ ಬಂದಿರುವಂಥ ಮೀನಾಕ್ಷಿ ಮೀನಾಕ್ಷಿ ಸುಂದರಂ ಅವರನ್ನ ನೋಡ್ಲಿಕ್ಕೆ ಬಂದಿದ್ದೇವೆ. ಅವರು ಮೈಸೂರಿನ vasudevacharya ರ ಮನೆಗೆ ಇವತ್ತು ಒಂದು ಸಂಗೀತದ ಒಂದು ಸೇವೆಯನ್ನು ಕೊಡ್ಲಿಕ್ಕೋಸ್ಕರ ಬಂದಿದ್ದಾರೆ. ಅವರನ್ನ ಭೇಟಿ ಆಗ್ತಾ ಇದೆ, ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ಮೀನಾಕ್ಷಿ ಸುಂದರಂ ಅವ್ರಿಗೆ ನಮಸ್ಕಾರ.
ನಮಸ್ಕಾರ.
ನಮ್ಮ ಜೊತೆ ಇರುವಂಥ ಮೀನಾಕ್ಷಿ ಸೋಮಸುಂದರಂ ಅವರು ಸಿಂಗಾಪುರದಲ್ಲಿದ್ದು ಚೆನ್ನೈಗೆ ಬಂದು ಈಗ ನೆಲೆಸಿದ್ದಾರೆ. ಆನ್ಲೈನಲ್ಲಿ ಅನೇಕ ಶಿಷ್ಯರನ್ನು ತಯಾರು ಮಾಡಿದ್ದಾರೆ. ಅದರಲ್ಲಿ ಹನ್ನೊಂದನೇ ವರ್ಷದಿಂದ ಇದುವರೆಗೆ ಇಪ್ಪತ್ತೇಳನೇ ವರ್ಷದವರೆಗೆ ಅವರು ತರಬೇತಿ ಕೊಟ್ಟು ಅವರ ಉತ್ತಮ ಶಿಷ್ಯೆ, ಅವರಿಗೆ ಸರಿಸಮಾನವಾಗಿ ವೀಣೆಯನ್ನು ಜೊತೆಗೆ ನುಡಿಸುವವಳು ಅಂತಿರುವಂಥ ಅರ್ಚನಾ ನನ್ನ ಹೆಂಡತಿ ಉಮಾ ತಂಗಿ ಆಶಾ ಕುಮಾರಸ್ವಾಮಿಯವರ ಏಕೈಕ ಮಗಳು. ಅವಳು ಸಿಂಗಾಪುರದಲ್ಲಿದ್ದು ಈ ಶಾಸ್ತ್ರೀಯ ಸಂಗೀತ, ಅದರಲ್ಲೂ ಕರ್ನಾಟಕ ಶಾಸ್ತ್ರೀಯ ಸಂಗೀತದ ವೀಣಾವಾದನವನ್ನು ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇದ್ದಾಳೆ.